ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಈಗ ಬಿಗ್ ಬಾಸ್ ಮನೆಯಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ 7 ಜನ ಕಂಟೆಸ್ಟೆಂಟ್ಗಳು ಇರುವಂತಹ 2 ತಂಡಗಳು ಆಗಿವೆ ಅಂತಾನೆ ಹೇಳ್ಬೋದು. ಒಂದು ತಂಡದ ಹೆಸರು ನಾಮಿನೇಟೆಡ್ ಕಂಟೆಸ್ಟೆಂಟ್ಗಳು ಅಂತಾನೆ ಹೇಳ್ಬೋದು. ನಾಮಿನೇಟೆಡ್ ತಂಡ, ಇನ್ನೊಂದು ತಂಡ ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸೇವ್ ಆಗಿರುವಂಥ ತಂಡ ಅಂತಾನೆ ಹೇಳ್ಬೋದು. ನಿನ್ನೆ ಮೊದಲನೆಯ ಒಂದು ಟಾಸ್ಕನ್ನು ಗೆಲ್ಲುವುದರ ಮೂಲಕ ನಾಮಿನೇಟ್ ಆಗಿರುವಂಥ ತಂಡ ಏನು ಮಾಡ್ತು ಅಂದರೆ ಒಂದು ಟಾಸ್ಕನ್ನು ಕೂಡ ಗೆಲ್ತು. ಅಲ್ಲಿ ರಘು ಅವರನ್ನು, ಅಂದರೆ ಸೇವ್ ಇದ್ದಂಥ ತಂಡದಿಂದ ರಘು ಅವರನ್ನು ನಾಮಿನೇಟೆಡ್ ತಂಡಕ್ಕೆ ಬಂದರು. ಅದರ ಜೊತೆಗೆ ನಾಮಿನೇಟೆಡ್ ತಂಡದಲ್ಲಿ ಇದ್ದಂಥ ಕಾಕ್ರೋಚ್ ಸುಧಿ ಅವರು ಸೇವ್ ಆದ ತಂಡಕ್ಕೆ ಬಂದರು ಅಂತ ಹೇಳ್ಬೋದು. ಈಗ ಎರಡನೇ ಟಾಸ್ಕ್ ಅನ್ನು ನಮ್ಮ ಬಿಗ್ ಬಾಸ್ ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಎರಡನೆಯ ಟಾಸ್ಕ್ ಯಾವುದು, ಅದರ ಜೊತೆಗೆ ಆ ಒಂದು ಟಾಸ್ಕ್ ಅನ್ನು ಯಾವೆಲ್ಲ ಸ್ಪರ್ಧಿಗಳು ಆಡಿದ್ದಾರೆ, ಅದರ ಜೊತೆಗೆ ಈ ಒಂದು ಟಾಸ್ಕ್ ಅನ್ನು ಯಾರು ಗೆದ್ರು, ಅದರ ಜೊತೆಗೆ ಯಾವ ಇಬ್ಬರು ಜನ ಸ್ಪರ್ಧಿಗಳು ಅಪೋಸಿಟ್ ತಂಡಕ್ಕೆ ಸ್ವೈಪ್ ಆಗಿದ್ದಾರೆ, ಇದೆಲ್ಲದರ ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ವಾರ ಎರಡನೇ ಟಾಸ್ಕ್ ಯಾವುದು ಅಂತ ನೋಡ್ತಾ ಹೋದಾದ್ರೆ ಅದು ಬ್ಯಾಲೆನ್ಸಿಂಗ್ ಆಗಿರುವಂತಹ ಟಾಸ್ಕ್ ಅಂತ ಹೇಳ್ಬೋದು, ಬ್ಯಾಲೆನ್ಸ್ ಟಾಸ್ಕ್ ಅಂತ ಹೇಳ್ಬೋದು. ನಡುವೆ ಒಂದು ರೀತಿಯಾಗಿ ಪಿರಾಮಿಡ್ ಕಟ್ಕೊಳ್ತಾ ಹೋಗಬೇಕು, ಸುತ್ತಲೇ 4 ಜನ ಸ್ಪರ್ಧಿಗಳು ಅದನ್ನು ಬ್ಯಾಲೆನ್ಸ್ ಮಾಡ್ತಾನೆ ಹೋಗಬೇಕು ಅನ್ನೋಂಥ ಮಾಹಿತಿ ಬಂದಿದೆ ಅಂತ ಹೇಳ್ಬೋದು. ಈ ಒಂದು ತಂಡವನ್ನು ಯಾವೆಲ್ಲ ಸ್ಪರ್ಧಿಗಳು ಆಡಿದ್ದಾರೆ ಅಂತ ಮೊದಲು ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ ಸೇವ್ ಆಗಿರುವಂಥ ತಂಡದಿಂದ ಆಡಿರುವಂಥ ಸ್ಪರ್ಧಿಗಳು ಯಾರು ಅಂತ ನೋಡ್ತಾ ಹೋಗೋದಾದ್ರೆ ನಮ್ಮ DhanushGowda ಅವರು ಆಡಿದ್ದಾರೆ, ಗಿಲ್ಲಿ ಅವರು ಆಡಿದ್ದಾರೆ, ಕಾವ್ಯ ಅವರು ಆಡಿದ್ದಾರೆ, ಅದರ ಜೊತೆಗೆ ಸ್ಪಂದನ ಅವರು ಆಡಿದ್ದಾರೆ. ಈ 4 ಜನ ಸ್ಪರ್ಧಿಗಳು ಸೇವ್ ಇರುವಂಥ ತಂಡದಿಂದ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇನ್ನು ನಾಮಿನೇಟೆಡ್ ತಂಡದಿಂದ ಯಾರು ಆಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ರಘು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಧ್ರುವಂತು, ಜಾನ್ವಿ ಹಾಗೆ AshwiniGowda, ಈ 4 ಜನ ಸ್ಪರ್ಧಿಗಳು ಈಗ ಈ ಒಂದು ಎರಡನೇ ಟಾಸ್ಕನ್ನು ಅಂದರೆ ಬ್ಯಾಲೆನ್ಸಿಂಗ್ ಟಾಸ್ಕನ್ನು ಆಡಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಈ ಒಂದು ಟಾಸ್ಕನ್ನು ಯಾರು ಗೆದ್ದಿದ್ದಾರೆ ಅಂತ ಮೊದಲು ನೋಡ್ತಾ ಹೋಗೋದಾದ್ರೆ ಇದನ್ನು ಕೂಡ ನಾಮಿನೇಟೆಡ್ ತಂಡವೇ ಗೆದ್ದಿದೆ ಅಂತ ಹೇಳ್ಬೋದು. ಅಂದರೆ ರಘು, ಧ್ರುವಂತ್, ಜಾನ್ವಿ ಹಾಗೆ AshwiniGowda ಅವರ ತಂಡ ಬ್ಯಾಲೆನ್ಸಿಂಗ್ ಅನ್ನು ಕರೆಕ್ಟಾಗಿ ಮಾಡೋದರ ಮುಖಾಂತರ ಈ ಒಂದು ಟಾಸ್ಕನ್ನು ಗೆದ್ದಿದೆ ಅಂತ ಹೇಳ್ಬೋದು. ಹಾಗಾದರೆ ಈ ಒಂದು ಟಾಸ್ಕನ್ನು ಗೆಲ್ಲುವುದರ ಮೂಲಕ ನಾಮಿನೇಟೆಡ್ ತಂಡದಿಂದ ಯಾರು ಸೇಫ್ ಆಗಿದ್ದಾರೆ ಅಂತ ನೋಡ್ತಾ ಹೋಗೋದಾದರೆ ನಮಗೆ ಬಂದಿರುವಂಥ ಮಾಹಿತಿಯ ಪ್ರಕಾರ AshwiniGowda ಅವರು ಸೇವ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅದರ ಜೊತೆಗೆ ನೋಡ್ತಾ ಹೋಗೋದಾದರೆ ಸೇವ್ ಆಗಿರುವಂಥ ತಂಡದಿಂದ ಯಾರು ನಾಮಿನೇಟೆಡ್ ಆಗಿದ್ದಾರೆ ಅಂತ ನೋಡ್ತಾ ಹೋಗೋದಾದರೆ I think DhanushGowda ಅವರು ನಾಮಿನೇಟೆಡ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಆದರೆ ಇವರೇ ಸ್ವೈಪ್ ಆಗಿದ್ದಾರೆ ಅನ್ನುವಂಥ ಯಾವುದೇ ರೀತಿಯಾಗಿ ಕನ್ಫರ್ಮೇಷನ್ ಇಲ್ಲ. ಆದರೆ ಈ ಒಂದು 4 ಜನರೇ ಟಾಸ್ಕನ್ನು ಆಡಿದ್ದಾರೆ, ಅದರ ಜೊತೆಗೆ ನಾಮಿನೇಟೆಡ್ ತಂಡವೇ ಗೆದ್ದಿದೆ ಅಂತ ಮಾಹಿತಿ ಮಾತ್ರ ಪಕ್ಕ ಅಂತ ಹೇಳ್ಬೋದು. ಸ್ವೈಪ್ ಬಗ್ಗೆ ಇನ್ನೊಂದು ಸಲ ನಾನು ಕನ್ಫರ್ಮೇಷನ್ ಮಾಡಿಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.